ಎಲ್ಲ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಸವಿಕನ್ನಡ ಪಠ್ಯಪುಸ್ತಕ ಮೂರನೇ ತರಗತಿಯ ಒಂದು ಪಠ್ಯಪುಸ್ತಕದ ಪಾಠ ಎರಡು ನನ್ನ ಕನಸು ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಪದಗಳ ಅರ್ಥವನ್ನು ನೋಡಿ ಮಕ್ಕಳೇ. ಚಿತ್ತಾರ ಅಂದರೆ ಚಿತ್ರ, ಪಿಕ್ಚರ್. ನಿನಾದ ಅಂದರೆ ಧ್ವನಿ. ನಿಮಿರು ಅಂದರೆ ನೆಟ್ಟಗೆ ನಿಲ್ಲು ಅಥವಾ ನೆಟ್ಟಗಾಗು. ಕಲರವ ಅಂದರೆ ಪಕ್ಷಿಗಳ ಕೂಗನ್ನು ನಾವು ಕಲರವ ಅಂತ ಹೇಳ್ತೀವಿ, ಅದನ್ನೇ ಪಕ್ಷಿಗಳ ಕೂಗು ಅಂತ ಕೂಡ ಹೇಳ್ತೀವಿ. ಸಂರಕ್ಷಿಸು ಅಂದರೆ ಅರ್ಥ ಕಾಪಾಡು ಅಂತ. ಮೂದಲಿಸು ಅಂದರೆ ಹಂಗಿಸು ಅಥವಾ ಹೀಯಾಳಿಸು ಅನ್ನೋದು ಅರ್ಥ. ಈಗ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಅಭ್ಯಾಸ ಪ್ರಶ್ನೋತ್ತರಗಳು. ಒಂದನೇ ಮೇನಲ್ಲಿ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಕೇಳಿದರೆ, ಒಂದನೇ ಪ್ರಶ್ನೆ, ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಉತ್ತರ, ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ಪ್ರಶ್ನೆ ಎರಡು, ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು? ಉತ್ತರ, ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ಪ್ರಶ್ನೆ ಮೂರು, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ನೋಡಿ, ಇಂಪಾರ್ಟೆಂಟ್ ಪಾಯಿಂಟನ್ನು ನಾನು ರೆಡ್ ಪೆನ್ನಲ್ಲಿ ಅಂಡರ್ಲೈನ್ ಮಾಡಿ ತೋರಿಸಿದ್ದೀನಿ. ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ನೆಕ್ಸ್ಟ್ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಉತ್ತರ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದ್ದರೂ ಸಹ ಕಾಡಿನ ನಾಶಕ್ಕೆ ಮುಂದಾಗಿರುವ ಮಾನವನನ್ನು ಕಂಡು ಮೊಲವು ಅವಿವೇಕಿ ಎಂದು ಹೇಳಿತು. ನೋಡಿ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದ್ದರೂ ಸಹ ಕಾಡಿನ ನಾಶಕ್ಕೆ ಮುಂದಾಗಿರುವ ಮಾನವನನ್ನು ಕಂಡು ಮೊಲವು ಅವಿವೇಕಿ ಎಂದು ಹೇಳಿತು. ಈ ಪ್ರಶ್ನೆ ಎರಡು, ರಾಜು ಕಂಡ ಕನಸೇನು? ಉತ್ತರ, ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದ ಹಾಗೆ ರಾಜ ಕನಸನ್ನು ಕಂಡನು. ನೋಡಿ, ರಾಜು ಕಂಡ ಕನಸೇನು ಅಂದರೆ ಕಾಡಿನಲ್ಲಿ ಪ್ರಾಣಿಗಳೆಲ್ಲ ಸೇರಿ ಮರ ಕಡಿಯಲು ಹೋದ ಮನುಷ್ಯನ ಮನ ಪರಿವರ್ತನೆ ಮಾಡಿದ ಹಾಗೆ ರಾಜ ಕನಸನ್ನು ಕಂಡನು.
ಇದು ರಾಜು. ರಾಜು ಕನಸನ್ನು ಕಂಡನು. ಪ್ರಶ್ನೆ ಮೂರು, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಉತ್ತರ, ಗೀಜಗನ ಗೂಡು, ಜೇನುಗೂಡು, ಗೆದ್ದಳು ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ಸಾಧನೆಯ ಮುಂದೆ ಪ್ರಕೃ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಮಾನವನ ಸವಾಲಿಗೆ ಕಾಗೆ ಉತ್ತರಿಸಿತು. ನೋಡಿ, ಪ್ರಶ್ನೆ ಮೂರು, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು ಅಂದರೆ ಗೀಜಗನ ಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಮಾನವನ ಸವಾಲಿಗೆ ಕಾಗೆ ಉತ್ತರಿಸಿತು ಅನ್ನೋದು ಉತ್ತರ. ನೆಕ್ಸ್ಟು, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಅಂತ ಬರೀರಿ ಅಂತ ಕೇಳಿದರೆ ಪ್ರಶ್ನೆ ಒಂದು ನೋಡಿ ಮಕ್ಕಳೇ, ಪ್ರಶ್ನೆ ಒಂದು ಹೀಗಿದೆ, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಈ ವಾಕ್ಯವನ್ನು ಯಾರು ಹೇಳಿದ್ದು, ಯಾರಿಗೆ ಹೇಳಿದ್ದು? ನೋಡಿ, ಈ ವಾಕ್ಯವನ್ನು ಮರವು ಮಾನವನಿಗೆ ಹೇಳಿತು. ಪ್ರಶ್ನೆ ಎರಡು, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟು ಇದೆ. ಈ ವಾಕ್ಯವನ್ನು ಅಥವಾ ಈ ಮಾತನ್ನು ರಾಜುವಿನ ಅಮ್ಮ ರಾಜುವಿಗೆ ಹೇಳಿದರು. ನೆಕ್ಸ್ಟು, ಆ ಪಟ್ಟಿಯಿಂದ ಬಾ ಪಟ್ಟಿಗೆ ಆ ವಿಶೇಷತೆಗಳೊಂದಿಗೆ ಹೊಂದಿಸಿ ಬರೀಬೇಕು, ಮ್ಯಾಚ್ ಮಾಡಿ ಬರೀಬೇಕು. ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಬಾ ಪಟ್ಟಿ ಇದೆ. ಕೋಗಿಲೆ ಹಿಂಪಾದ ಧ್ವನಿ, ಜಿಂಕೆ ಸುಂದರವಾದ ಕಣ್ಣು, ನವಿಲು ಆಕರ್ಷಕ ನಡಿಗೆ. ನಂತರ ಮೇನಲ್ಲಿ ಹೂ ಮೇನಲ್ಲಿ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಕೇಳಿದರೆ ಒಂದನೇದು ಅಂಜು ಬುರುಕ, ಅಂಜು ಬುರುಕು ವಿರುದ್ಧ ಪದ ಧೈರ್ಯವಂತ. ಎರಡು, ಮೊದಲು ಕೊನೆ, ಉಳಿವು ಅಳಿವು, ಅತಿವೃಷ್ಟಿ ಅನಾವೃಷ್ಟಿ. ನೋಡಿ ವಿರುದ್ಧ ಪದಗಳು ಅಂಜು ಬುರುಕು ಧೈರ್ಯವಂತ, ಮೊದಲು ಕೊನೆ, ಉಳಿವು ಅಳಿವು, ಅತಿವೃಷ್ಟಿ ಅನಾವೃಷ್ಟಿ. ನೆಕ್ಸ್ಟು ಹೂ ಮೇನಲ್ಲಿ ಚಿತ್ರ ನೋಡಿ ವಾಕ್ಯ ಬರೀರಿ ಅಂತ ಕೇಳಿದರೆ ಇಲ್ಲಿ ಹುಡುಗ ಗಿಡಕ್ಕೆ ನೀರು ಹಾಕ್ತಾ ಇರೋಂತಹ ದೃಶ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಏನನ್ನ ಬರೀಬೇಕು? ಹುಡುಗನು ಗಿಡಕ್ಕೆ ನೀರನ್ನು ಹಾಕುತ್ತಿದ್ದಾನೆ. ಗಿಡಕ್ಕೆ ನೀರು ಹಾಕಿ ಪೋಷಿಸಿದರೆ ಅದು ಮರವಾಗಿ ಬೆಳೆದು ಹಣ್ಣು ಹೂವು ನೀಡುತ್ತದೆ, ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗುತ್ತದೆ. ಈ ರೀತಿಯಾಗಿ ಆದರೂ ಬರೀಬೋದು ಅಥವಾ ನಿಮ್ಮದೇ ಆದ ಸ್ವಂತ ವಾಕ್ಯಗಳಲ್ಲೂ ಕೂಡ ನೀವು ಬರೀಬಹುದು. ನೆಕ್ಸ್ಟು ಸಾಮರ್ಥ್ಯಾಧಾರಿತ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಕೆಳಗಿನ ಸಾಲುಗಳನ್ನು ಸ್ಪಷ್ಟವಾಗಿ ಹಲವು ಬಾರಿ ಓದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ನಾಲಿಗೆ ನುಡಿಗಳನ್ನು ಕೊಟ್ಟಿದ್ದಾರೆ. ಒಂದನೇದು ಕಪ್ಪು ಕುಂಕುಮ, ಕೆಂಪು ಕುಂಕುಮ. ಇದನ್ನು ನೀವು ಸ್ಪಷ್ಟವಾಗಿ ಹಲವು ಬಾರಿ ಪುನರಾವರ್ತನೆ ಮಾಡಬೇಕು. ಎರಡನೇದು ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಮೂರನೇದು ಕಾಗೆ ಪುಕ್ಕ, ಗುಬ್ಬಿ ಪುಕ್ಕ. ಇವುಗಳನ್ನು ಸ್ಪಷ್ಟವಾಗಿ ಹಲವು ಬಾರಿ ಉಚ್ಚಾರ ಮಾಡಿ. ಅದಾದ ನಂತರ ಪದಗಳನ್ನು ಸ್ಪಷ್ಟವಾಗಿ ಓದಿ ನೀಡಿರುವಂತಹ ಖಾಲಿ ಜಾಗದಲ್ಲಿ ಶುದ್ಧವಾಗಿ ಬರೀಬೇಕು ಅಂತ ಕೇಳಿದ್ದಾರೆ. ಅಂದರೆ ನೀಟ್ ಹ್ಯಾಂಡ್ ರೈಟಿಂಗ್ ಮುಖಾಂತರ ಈ ಪದಗಳನ್ನು ಹೇಳ್ತಾ ಈ ಖಾಲಿ ಜಾಗದಲ್ಲಿ ಈ ಜಾಗದಲ್ಲಿ ಬರೀಬೇಕು ನೀವು. ಒಂದೇ ನೋಡಿ, ಮುಗಿಲೆತ್ತರ, ಪ್ರತಿಧ್ವನಿ, ನಿಮಿರು, ಭಯ ಮಿಶ್ರಿತ, ಅತಿವೃಷ್ಟಿ, ಮನ ಪರಿವರ್ತನೆ, ಉತ್ಪಾದಿಸು, ತೋರ್ಪಡಿಸು, ಅನಾವೃಷ್ಟಿ, ಸೌಂದರ್ಯ. ಈ ಪದಗಳನ್ನೇ ಇಲ್ಲಿ ಕೂಡ ಈ ಬಾಕ್ಸಲ್ಲಿ ನೀಟಾಗಿ ಓದಿ ಸ್ಪಷ್ಟವಾಗಿ ಶುದ್ಧವಾಗಿ ಈ ಬಾಕ್ಸುಗಳಲ್ಲಿ ನೀವು ಬರೀಬೇಕು. ನೆಕ್ಸ್ಟು ನಿಮಗೆ ಗೊತ್ತಿರುವ ಕತೆ ಒಂದನ್ನು ಸರಿಯಾದ ಸ್ವರಭರ ಮತ್ತು ಅಭಿನಯದ ಮೂಲಕ ಗೆಳೆಯರಿಗೆ ಹೇಳಿ ಅಂತ ಕೇಳಿದ್ದಾರೆ. ಒಂದೇ ನೋಡಿ, ಬಾಯಾರಿದ ಕಾಗಿ ಕಾಗೆ ಹೂಜಿಯಿಂದ ನೀರು ಕುಡಿದ ಕತೆ ಇರಬಹುದು, ಅಥವಾ ಕೈಗೆಟುಕದ ದ್ರಾಕ್ಷಿಯನ್ನ ನರಿ ಹುಳಿ ಅಂತ ಬಿಟ್ಟು ಹೋದ ಕತೆ ಇರಬಹುದು, ಸಿಂಹವನ್ನು ಕಾಪಾಡಿದ ಇಲಿಯ ಕತೆ. ಈ ಕತೆಗಳನ್ನು ನೀವು ನಿಮ್ಮ ಶಾಲೆಯಲ್ಲಿ ಸೂಕ್ತವಾದಂತಹ ಸ್ವರಭಾರ ಅಂದರೆ ವಾಯ್ಸ್ ಮಾಡ್ಯುಲೇಷನಿಂದ ಅಭಿನಯದ ಮೂಲಕ ಗೆಳೆಯರಿಗೆ ಹೇಳಿ ಅಂತ ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನಿಮಗೆ ಭಾಷಾ ಚಟುವಟಿಕೆ ಇದೆ. ನೋಡಿ, ಏನು ಕೊಟ್ಟಿದ್ದಾರೆ ಮಾ ಮಕ್ಕಳೇ ಭಾಷಾ ಚಟುವಟಿಕೆಯಲ್ಲಿ ಅಂತ ನೋಡೋದಾದರೆ, ಕೊಟ್ಟಿರುವ ಪದಗಳನ್ನು ಓದಿ ಧ್ವನಿ ಮತ್ತು ಅರ್ಥ ವ್ಯತ್ಯಾಸವನ್ನು ಗಮನಿಸಿ ಅಂತ ಕೇಳಿದ್ದಾರೆ. ನೋಡಿ, ಒಂದನೇದು ಅರಸು, ಹರಸು. ಈ ಅರಸು ಅಂದರೆ ರಾಜ, ದೊರೆ, ಕಿಂಗ್. ಈ ಹರಸು ಅಂದರೆ ಆಶೀರ್ವಾದ ಮಾಡುವಂತಹದ್ದು, ಹರಸುವಂತಹದ್ದು, ಆರೈಕೆ ಮಾಡುವಂತಹದ್ದು, ಅರ್ ಆಶೀರ್ವಾದ ಮಾಡುವಂತಹದ್ದು. ಈ ಇಲ್ಲಿ ಪದ ನೋಡಿದ್ರೆ ಅಲ್ಲಿ ಅಂದರೆ ದೇರ್, ಅಲ್ಲಿ ಅಂದರೆ ಅಲ್ಲಿಟ್ಟಿದ್ದೀನಿ ನಾನು ಅಂತ ಹೇಳುವಂತಹದ್ದು ದೂರದಲ್ಲಿ. ಈ ಹಳ್ಳಿ ಅಂದರೆ ನಾವು ಮನೆಗಳಲ್ಲಿ ನೋಡ್ತೀವಲ್ವ ಲಿಸಾರ್ಡ್, ಲಿಸಾರ್ಡ್ಗೆ ಹಳ್ಳಿ ಅಂತ ಹೇಳ್ತೀವಿ. ನೋಡಿ ವ್ಯತ್ಯಾಸ ನೋಡಿ, ಧ್ವನಿ ಮತ್ತು ಅರ್ಥ ವ್ಯತ್ಯಾಸ. ಇದು ಅಲ್ಲಿ, ಇದು ಹಳ್ಳಿ. ನೆಕ್ಸ್ಟು ಉಳಿ, ಹುಳಿ. ಈ ಹುಳಿ ಅಂದರೆ ಉಳಿಯುವಂತಹದ್ದು, ಉಳಿದುಕೊಳ್ಳುವಂತಹದ್ದು. ಈ ಹುಳಿ ಅಂದರೆ ನಾವು ಸಾಂಬಾರಿಗೆ ಹುಳಿ ಅಂತ ಹೇಳ್ತೀವಿ, ಅಥವಾ ತುಂಬ ಸೋರಿರುವಂತಹದನ್ನು ಹುಳಿ, ತುಂಬ ಹುಳಿ ಇದೆ ಅಂತ ಹೇಳ್ತೀವಲ್ಲ, ಆ ಹುಳಿ ಇದು. ಈ ಹುಳಿ ಅಂದರೆ ಉಳಿದುಕೊಳ್ಳುವಂತಹದ್ದು. ನಂತರ ಇಲ್ಲೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಶಿಕ್ಷಕರ ಸಹಾಯದಿಂದ ಮಾರ್ಗದರ್ಶನದಿಂದ ನಾಟಕ ರೂಪದಲ್ಲಿ ಅಭಿನಯಿಸಿ, ಹಾಗೆಯೇ ವಿವಿಧ ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ಅನುಕರಣೆ ಮಾಡೋದನ್ನು ಕಲ್ತ್ಕೊಳ್ಳಿ. ಹಾಗೆಯೇ ನಿಮಗೆ ತಿಳಿದಿರುವಂತಹ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಈ ಕೆಳಗೆ ಕೊಟ್ಟಿರುವಂತಹ ಜಾಗದಲ್ಲಿ ಬಿಡಿಸಿ ಅಥವಾ ಅಂಟಿಸಿ ಅಂತ ಕೇಳಿದ್ದಾರೆ. ಒಂದು ಪ್ರಾಣಿ ಚಿತ್ರಗಳನ್ನು ಇಲ್ಲಿ ಅಂಟಿಸ್ಬೇಕು ನೀವು. ಅದಾದ ನಂತರ ಪಕ್ಷಿಗಳ ಚಿತ್ರಗಳನ್ನು ಇಲ್ಲಿ ನೀವು ಅಂಟಿಸ್ಬೋದು. ಇದು ಚಟುವಟಿಕೆ. ನೋಡಿದ್ರಲ್ಲ ಮಕ್ಕಳೇ, ಎರಡನೇ ತರಗತಿ ಸವಿಗನ್ನಡ ಪಠ್ಯಪುಸ್ತಕದ ಪಾಠ ಎರಡು ನನ್ನ ಕನಸು ಪಾಠದ ಪದಗಳ ಅರ್ಥ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಎಲ್ಲ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.